Hello sir.
Sir, ಅದು ಟ್ರ್ಯಾಕ್ಟರ್ ಎಲ್ಲ ಸೇಲ್ಗಿದೆಯಾ?
ಟ್ಯಾಕ್ಟ್ರಿ ಅಲ್ಲ ಸರ್, ವುಡ್ಡ ಬಂಪರ್ ಸರ್ ಅದ್ರದ್ದು.
ವುಡ್ಡು ಬಂಪರ್ ಅಷ್ಟೇ ಸರ್ ಸೇಲ್ಗಿರೋದಾ?
ಹಾ ಸರ್, ವುಡ್ಡ ಬಂಪರ್ ಸನ್ಮೈಕ್ ಸರ್.
ಸರ್, ಸರ್, ಎಷ್ಟು ವರ್ಷ ಆಯ್ತು ನೀವು ಅದು ಮಾಡಿಸ್ಬಿಟ್ಟು?
ಸರ್, ಒಂದು 15 ದಿವಸ ಆಗೈತೆ ಸರ್ ಮಾಡಿಸಿ.
ಈಗೇನು ನೀವು ಹೊಸದು ಕೊಡ್ತಾ ಇರೋದು, ಮಾಡಿಸಿರೋದು?
ಸರ್, ಒಂದ್ ಸ್ವಲ್ಪ ರೊಕ್ಕದ ಸಮಸ್ಯೆ ಸರ್, ಕೊಡ್ತಾ ಇದ್ದೀನಿ.
ಹೌದಾ? ಎಷ್ಟಾಗಿತ್ತು ಖರ್ಚು ನೀವು ಮಾಡಿಸ್ಬೇಕಾರೆ ಅವಾಗ? ಅಮೌಂಟ್ ಎಷ್ಟು ಬಂದಿತ್ತು?
ಸರ್, ನಾನ್ ಮಾಡಿಸಿದ್ದು 1,10,000 ಕೊಟ್ಟು ಮಾಡಿಸಿನಿ ಸರ್.
ವುಡ್ಡು ಅದು ಬಂಪರ್ ಎಲ್ಲ ಸೇರಿಯಾ?
ವುಡ್ಡ ಬಂಪರ್ ಸನ್ಮೈಕ್ ಸರ್.
ಹಾಂ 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 ಎಲ್ಲಿ ಲೊಕೇಶನ್ ಇರೋದು?
ಲೊಕೇಶನ್ ಸರ್, ಕೊಪ್ಪಳ ಜಿಲ್ಲೆ, ಯಲಬುರ್ಗ ತಾಲೂಕ್, ಗುಳೆ ಅಂತಂದೇಳಿ ಸರ್ ಊರು.
ಹೌದಾ? ಅದು ಯಾವ್ಯಾವ ಗಾಡಿಗೆ ಬರುತ್ತೆ?
ಎಲ್ಲಾ ಗಾಡಿಗೆ ಬರ್ತದೆ ಸರ್, ಅದು ಕೂಡ್ಸೋಕ್ ಬರ್ತದೆ.
ಟ್ರ್ಯಾಕ್ಟರ್ ಯಾವುದೇ ಇರಲಿ, ಎಲ್ಲದ ಗಾಡಿಗೂ ಫಿಟ್ ಆಗುತ್ತಾ?
ಹಾ ಸರ್, ಯಾವ್ದೇ ಇರ್ಲಿ ಸರ್, ಸೆಟ್ ಆಕೈತೆ ಅದು.
ಏನು ಹೇಳ್ತೀರಿ ರೇಟ್ ಎರಡಕ್ಕೆ ಸೇರಿ?
ಅದು ನಾನು 1.10 ಖರ್ಚು ಮಾಡೀನಿ ಸರ್. ನಿಮ್ ಯೂಟ್ಯೂಬ್ ಚಾನೆಲ್ ಕಡೆ ಬಂದ್ರೆ ಒಂದು 90,000 ಆದ್ರೂ ಕೊಟ್ಬಿಡು ಸರ್.
ಕಂಡೀಷನ್ ಎಲ್ಲ ಚೆನ್ನಾಗಿದಲ್ಲ, ಏನು ತೊಂದರೆ ಇಲ್ಲ ಅಲ್ಲ?
ಏನು ತೊಂದ್ರೆ ಇಲ್ಲ ಸರ್.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಡು ಯಾರನ್ನ ಬಂದರೂ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಆಯ್ತು ಸರ್, ಅದಕ್ಕಂತ ನಾವು ನೆಗೆಸುಲ್ರಿ, ರೇಟ್ ಹೇಳ್ಬಿಟ್ಟಿನಿ ಸರ್ ನಾನು.
ಹಾಂ, okay sir, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.